Om Ji. Patanjali ಪರಿವಾರ ರಾಯಚೂರಿನ ನನ್ನ ಆತ್ಮೀಯ ಯೋಗ ಪ್ರೇಮಿಗಳಿಗೆ Bhawarlal Arya ಮಾಡುವ ನಮಸ್ಕಾರಗಳು. ಆತ್ಮೀಯರೇ, ತುಂಬ ದಿನಗಳಾಯಿತು ನಿಮ್ಮ ಜೊತೆ ಮಾತನಾಡುವ ಅವಕಾಶ ಸಿಕ್ಕಿಲ್ಲ. ಇವತ್ತು ತಾವು ಎಲ್ಲರೂ ಸೇರಿದ್ದೀರಿ. ಅದಕ್ಕಾಗಿ ಬರುವ ಜೂನ್ ಇಪ್ಪತ್ತೊಂದರ ಕಾರ್ಯಕ್ರಮ ಈ ಸಾರಿ ನಮ್ಮ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ತುಂಬ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಅದರ ತಯಾರಿಗಳು ತಾವೆಲ್ಲರೂ ಮಾಡ್ತಾ ಇದ್ದೀರಿ. ಅಭಿನಂದನೆಗಳು. ನನ್ನ ಈ ಯೋಗ ಸೇವೆಯ ಸಹಯಾತ್ರಿ, ನನ್ನ ಆತ್ಮೀಯರ ಆಗಿರ್ತಕ್ಕಂಥ ಆದರಣೀಯ ಜಿ ವಿ ಗೌಡರ ಒಂದು ಬುನಾದಿ ನಮ್ಮ ರಾಯಚೂರ ಪತಂಜಲಿ ಪರಿವಾರ ತುಂಬ ಅದ್ಭುತವಾಗಿ ಸೇವೆ ಮಾಡ್ತಾ ಇದೆ. ಆದರಣೀಯ ವಿಠೋಬ್ರಾವ್ಜಿ, ಜೆ ಡಿ ಪಟೇಲ್ಜಿ, ಋತುರಾಜ್ ಗೌಡ, ರಾಜಶೇಖರ ಅಂಜನಾ ಹಂಪಲಿ ದಂಪತಿಗಳು, ಯೋಗಿನಿ ಶ್ರೀದೇವಿ ಅಶೋಕ್ ಕುಮಾರ್, ಅನಸೂಯ ಪಾಟೀಲ್, ನಮ್ಮ ರವಿ ಧೋತ್ರಬಂಡಿಯವರು, ಗುಲ್ದಾಸ್ ನಾಗರಾಜ್ ಅವರು, ಶ್ರೀಪಾದ ಸಿ ಎ ಅವರು, ನಮ್ಮ ವಕೀಲರಾಗಿರ್ತಕ್ಕಂಥ ಬ್ರಹ್ಮ ಗಣೇಶ್ ಅವರು, ಪರಮೇಶ್ವರ್ ಸಾಲಿಮಠ್ ಅವರು, ಕಿಶೋರ್ ಕುಮಾರ್ ಅವರು, ನಮ್ಮ ಘನಶ್ಯಾಮ್ ಆರ್ಯ ಅವರು, ಎಲ್ಲ ಟೀಮ್ ಸೇರಿ ತುಂಬ ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದೀರಿ. ಆದರೂ ರಾಯಚೂರಿನ ಪ್ರತಿ ವಾರ್ಡ್ನಲ್ಲಿ ಒಂದು ಯೋಗ ಕೇಂದ್ರ ಸ್ಥಾಪನೆ ಮಾಡುವಂಥ ನಮ್ಮ ಸಂಕಲ್ಪ ಇದೆ. ತಾವುಗಳು ಒಂದೊಂದು ವಾರ್ಡ್ನಲ್ಲಿ ಒಂದೊಂದು ಶಿಬಿರಗಳನ್ನು ಮಾಡಿ ಆ ಶಿಬಿರಾರ್ಥಿಗಳಲ್ಲಿ ಒಬ್ಬರಿಗೆ ವಾರ್ಡ್ ಪ್ರಭಾರಿ ಮಾಡಿ ರಾಯಚೂರಿನಲ್ಲಿ ಒಂದು ಉತ್ತಮ ಯೋಗ ಸೇವೆಯನ್ನು ಮಾಡಬೇಕಾಗಿದೆ. ಎಲ್ಲ ಜಿಲ್ಲೆಗಳಿಗೆ ಪರಮಪೂಜ್ಯ ಸ್ವಾಮಿ ರಾಮದೇವ್ ಗುರೂಜಿಯವರ ಶಿಬಿರಗಳು, ಕಾರ್ಯಕ್ರಮಗಳು ಆಗಿದೆ. ಆದರೆ ನನ್ನ ಒಂದು ಕಾಯಕ ಕ್ಷೇತ್ರ, ನಾನು ಈ ಯೋಗ ಸೇವೆ ಆರಂಭ ಮಾಡಿದ ಜಿಲ್ಲೆ ರಾಯಚೂರು ಜಿಲ್ಲೆ. ಕರ್ನಾಟಕದ ಮೊದಲನೇ ಯೋಗ ಸಮಿತಿ ಸ್ಥಾಪನೆ ಆಗಿದ್ದು ರಾಯಚೂರಿನಲ್ಲಿ. ಕರ್ನಾಟಕದ ಮೊದಲನೇ ಜಿಲ್ಲಾ ಪ್ರಭಾರಿಯಾಗಿ ನನಗೆ ಸೌಭಾಗ್ಯ ಸಿಕ್ಕಿದ್ದು ರಾಯಚೂರಿನಲ್ಲಿ. ರಾಯಚೂರಿನ ಶಕ್ತಿನಗರದಲ್ಲಿ ಮೊದಲನೇ ಮೀಟಿಂಗ್ ಮಾಡಿ ಆ ಶಕ್ತಿನಗರದ ಶಕ್ತಿ ಪಡೆದು ಇವತ್ತು ರಾಜ್ಯದ ತುಂಬ ಈ ಯೋಗ ಸೇವೆ ಮಾಡುವಂಥ ಸೌಭಾಗ್ಯ ಸಿಕ್ಕಿದೆ. ಆತ್ಮೀಯರೇ, ನನ್ನ ಜವಾಬ್ದಾರಿಗಳು ಹೆಚ್ಚಾಗಿರೋದ್ರಿಂದ ರಾಜ್ಯದ ತುಂಬ ಪ್ರವಾಸ ಮತ್ತು ಬೇರೆ ಬೇರೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ಸಹ ನಾನು ಸಂವಾದ ಮಾಡಿ ಸೇವೆಯನ್ನು ಮಾಡ್ತಾ ಇರೋದ್ರಿಂದ ನಿಮ್ಮ ಜವಾಬ್ದಾರಿ ಹೆಚ್ಚಾಗಿದೆ. ನಾನು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋದರೂ ಸಹ ರಾಯಚೂರದ ಬಗ್ಗೆ, ನಾನು ಸೇವೆ ಮಾಡಿದ ಹೊಸಪೇಟೆ ಬಗ್ಗೆ ಹೇಳ್ತಾ ಇರ್ತೀನಿ. ಅದರಿಂದ ನಮ್ಮ ಆದರಣೀಯ ಜಿ ವಿ ಗೌಡರ ಒಂದು ಕನಸೇನಿತ್ತು, ಈ ರಾಯಚೂರು ಜಿಲ್ಲೆ ಯೋಗಮಯ ಆಗಬೇಕು, ಪರಮ ಪೂಜ್ಯ ಸ್ವಾಮೀಜಿಯವರ ಭವ್ಯ ಶಿಬಿರ ಆಗಬೇಕು, ಅದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಅದರಿಂದ ನಾನು ಬೇಗ ಬರ್ತೀನಿ ರಾಯಚೂರಿಗೆ. ಬರೋದು ಮುಖ್ಯ ಅಲ್ಲ, ಆದರೆ ನನಗೆ ಖುಷಿ ಯಾವುದು ಗೊತ್ತಾ? ರಾಯಚೂರಿನ ಎಲ್ಲ ವಾರ್ಡ್ಗಳಲ್ಲಿ ಶಿಬಿರಗಳನ್ನು ಮಾಡಿ, ಒಂದೊಂದು ಯೋಗ ಕೇಂದ್ರ ಮಾಡಿ ಸ್ವಾಮೀಜಿಯವ್ರನ್ನು ನಾನು ರಾಯಚೂರಿಗೆ ಆಹ್ವಾನ ಮಾಡಬೇಕು. ಅದಕ್ಕೆ ಪೂರ್ವಭಾವಿ ತಯಾರಿಗಳು ತಾವೆಲ್ಲರೂ ಮಾಡಬೇಕು ಅಂಥೇಳಿ ನಾನು ಸಾಮೂಹಿಕವಾಗಿ ತಮಗೆ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೀನಿ. ಬೇಗ ರಾಯಚೂರಲ್ಲಿ ಒಂದು ಸತ್ಸಂಗವನ್ನು ಮಾಡೋಣ, ಅಗ್ನಿಹೋತ್ರ ಮಾಡೋಣ, ಎಲ್ಲರೂ ಸೇರೋಣ. ಇದು ನನಗೆ ಖುಷಿ ನೀಡೋದು, ಎಲ್ಲ ಸಹೋದರ ಸಹೋದರಿಯರು ಒಗ್ಗೂಡಿ ಈ ಆನಂದವನ್ನು ಹಂಚಿದಾಗೆ ನಮಗೆ ತುಂಬ ಆನಂದ ಆಗ್ತದೆ. ಗುರೂಜಿಯವರ ಒಂದು ಕನಸು ನನಸಾಗ್ತದೆ. ದಯವಿಟ್ಟು ಎಲ್ಲರೂ ಸೇರಿಕೊಂಡು ಈ ಉತ್ಸಾಹ ಮನೆ ಮನೆಗೆ ತಲುಪಿಸ್ಬೇಕು. ಈ ಕೊರೋನಾ ಕಾಲದಿಂದ ನಾನು ನಿರಂತರವಾಗಿ ಫೇಸ್ಬುಕ್ ಲೈವ್ನಲ್ಲಿ ದಿನಾ ಯೋಗದ ತರಬೇತಿ ನೀಡ್ತಾ ಇದ್ದೀನಿ. ಅದರಿಂದ ತಾವುಗಳು ಸಹ ಆ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಕೊಂಡು ಪ್ರತಿದಿನ ಬೆಳಗ್ಗೆ ಕ್ಲಾಸ್ನಲ್ಲಿ ಒಂದೆರಡು ನಿಮಿಷ ಟೈಮ್ ತಗೊಂಡು ಎಲ್ರಿಗೆ ಅದನ್ನು ಶೇರ್ ಮಾಡಿ ನೋಡಿ. ನಾವು ಎಲ್ಲ ಕಡೆ ಹೋಗ್ಲಿಕ್ಕಾಗೋದಿಲ್ಲ, ಆದರೆ ಈ ಫೇಸ್ಬುಕ್ಕು ಸಂಪೂರ್ಣ ರಾಜ್ಯ, ರಾಷ್ಟ್ರ ಮತ್ತು ವಿಶ್ವದ ಎಲ್ಲ ರಾಷ್ಟ್ರಕ್ಕೆ ಹೋಗ್ತದೆ. ಸ್ವಾಮೀಜಿ ಮಹಾರಾಜರು ಹಿಂದಿಯಲ್ಲಿ ಈ ಯೋಗದ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ನಾಗರಿಕರಿಗೆ ನಮ್ಮ ಮಾತೃಭಾಷೆ ಆಗಿರ್ತಕ್ಕಂಥ ಕನ್ನಡದಲ್ಲಿ ಮಾರ್ಗದರ್ಶನ ಮಾಡುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಈ ಈ ಸಾಮಾಜಿಕ ಜಾಲತಾಣವನ್ನು ಬಳಸಿ ನಾವು ಕೋಟ್ಯಾಂತರ ಜನರಿಗೆ ಸುಲಭವಾಗಿ ತಲುಪ್ಬೋದು. ಅದಕ್ಕೆ ಪ್ರತಿನಿತ್ಯ ಈ ಒಂದು ಪುಟ್ಟ ಸೇವೆ ತಾವು ಎಲ್ಲರೂ ಅವಶ್ಯವಾಗಿ ಮಾಡಬೇಕು ಅಂಥೇಳಿ ನಾನು ತಮಗೆ ಆಹ್ವಾನ ಮಾಡೋದರ ಜೊತೆಗೆ ಇದು ಒಂದು ಕಾಣಿಕೆ ನಾನು ನಿಮ್ಮಿಂದ ಬಯಸ್ತಾ ಇದ್ದೀನಿ. ಇನ್ನೂ ಒಂದು ಪರ್ಸೆಂಟ್ ಜನರಿಗೆ ಮಾತ್ರ ನಾವು ತಲುಪಿರೋದು, ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಯೋಗ ಮಾಡ್ತಾ ಇಲ್ಲ. ಈ ಸಾಮಾಜಿಕ ಜಾಲತಾಣ, ಈ ಫೇಸ್ಬುಕ್ ಲೈವ್ ತುಂಬ ಬೇಗ ನಾವು ಜನರಿಗೆ ಈ ವಿಷಯವನ್ನು ತಲುಪಿಸ್ಬೋದು. ಅವರ ಮನೆಯಿಂದನೇ ಕುಟುಂಬದ ಜೊತೆ ಅವರು ಯೋಗ ಮಾಡಿ ಆರೋಗ್ಯ ಪಡಿಬೋದು, ನೀವು ಅವರ ಆಶೀರ್ವಾದ ಪಡಿಬೋದು. ಈ ಒಂದು ಸದ್ ಅವಕಾಶವನ್ನು ತಾವೆಲ್ಲರೂ ಉಪಯೋಗಿಸಬೇಕು ಹಾಗೂ ಈ ಯೋಗದ ಹಬ್ಬ ಅದ್ಧೂರಿಯಾಗಿ ಎಲ್ಲರೂ ಸೇರಿ ಆಚರಿಸಬೇಕು ಅಂಥೇಳಿ ನಾನು ತಮ್ಮ ಎಲ್ಲರಿಗೆ ಅಡ್ವಾನ್ಸ್ ಆಗಿ ಶುಭಕಾಮನೆಗಳನ್ನು, ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಬನ್ನಿ, ನಾವು ಮತ್ತು ನೀವು ಎಲ್ಲರೂ ಸೇರಿ ಈ ಯೋಗದ ಉತ್ಸವ, ಆರೋಗ್ಯದ ಉತ್ಸವ, ಆನಂದದ ಉತ್ಸವ ಎಲ್ರಿಗೆ ತಲುಪಿಸೋಣ. ಎಲ್ಲರೂ ಈ ಆನಂದವನ್ನು ಅನುಭವಿಸುತ್ತಾ ಇತರರಿಗೆ ಸಹ ಇದನ್ನು ತಲುಪಿಸೋಣ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಬೇಗ ಭೇಟಿ ಆಗೋಣ. ಶುಭವಾಗಲಿ. ಭಾರತ್ ಮಾತಾ ಕಿ ಜೈ, ಕರ್ನಾಟಕ ಮಾತಾ ಕಿ ಜೈ, ಆಜ್ ಕೆ ಆನಂದ್ ಕಿ ಜೈ.